ನಮಸ್ಕಾರ.
ನಮಸ್ಕಾರ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ಇಂದಿನ ಶ್ಲೋಕ ದ್ವಾದಶ ಸ್ತೋತ್ರದ ಮೊದಲ ಅಧ್ಯಾಯದ ಮೂರನೇ ಶ್ಲೋಕ. ನಾನು ಶ್ಲೋಕ ಹೇಳ್ತೇನೆ, ನೀವು ಹಾಗೆ ಮ್ಯೂಟಲ್ಲೇ ಇದ್ಕೊಂಡು ಶ್ಲೋಕ ಹೇಳ್ಬೇಕು. ಜಾಂಬೂನ ದಾಂಬರಾಧಾರಂ ನಿತಂಬಂ ಚಿಂತ್ಯಮೀಶಿತುಃ ಸ್ವರ್ಣಮಂಜೀರ ಸಂವೀತಂ ಆರೂಢಂ ಜಗದಂಬಯ. ಹೀಗೆ ಮೊದಲನೇ ಶ್ಲೋಕದಿಂದ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡಿ ನಂತರ ಒಂದನೇ ಅಧ್ಯಾಯ ಸಮಗ್ರವಾಗಿ ಪರಮಾತ್ಮನ ಒಂದೊಂದು ಅಂಗಾಂಗಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ವರ್ಣನೆ ಮಾಡ್ತಾ ಇದೆ. ಅದರಲ್ಲಿ ಮೂರನೇ ಶ್ಲೋಕ, ಎರಡನೇ ಶ್ಲೋಕ ಪರಮಾತ್ಮನ ಪಾದ ಪಂಕಜ, ಪಾದಗಳು ಹೇಗಿದ್ದಾವೆ ಅಂತ ವರ್ಣನೆ ಮಾಡಿತ್ತು. ಮೂರನೇ ಶ್ಲೋಕದಲ್ಲಿ ಪರಮಾತ್ಮನ ಕಟಿ ಪ್ರದೇಶವನ್ನು, ಸೊಂಟದ ಪ್ರದೇಶವನ್ನು ಮಧ್ವಾಚಾರ್ಯರು ಹೇಳ್ತಾ ಇದ್ದಾರೆ. ಆ ಪರಮಾತ್ಮನ ಕಟಿ ಪ್ರದೇಶ ಹೇಗಿದೆ ಅಂತ ಹೇಳಿದ್ರೆ ಜಾಂಬೂನದ ಅಂಬರ ಆಧಾರಂ. ಅಂಬರ ಅಂತ ಹೇಳಿದ್ರೆ ಬಟ್ಟೆ ಅಂತ ಅರ್ಥ. ಅಂಬರ ಅಂತ ಹೇಳಿದ್ರೆ ಬಟ್ಟೆ, ಆಧಾರ ಅಂತ ಹೇಳಿದ್ರೆ ಆಧಾರವಾದದ್ದು, ಬಟ್ಟೆಗೆ ಆಧಾರವಾದದ್ದು. ಬಟ್ಟೆಗೆ ಆಧಾರವಾದದ್ದು ಅಂತ ಹೇಳಿದ್ರೆ ಬಟ್ಟೆಯನ್ನು ಪರಮಾತ್ಮ ಸೊಂಟಕ್ಕೆ ಕಟ್ಕೊಂಡಿದ್ದಾನೆ ಅಂತ ಪ್ರಧಾನ ಅರ್ಥ. ಆ ಬಟ್ಟೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಜಾಂಬೂನದಾಂಬರಾಧಾರಂ ಅಂತ ಹೇಳ್ತಾ ಇದೆ. ಪರಮಾತ್ಮ ಉಟ್ಟುಕೊಂಡಿರುವಂತಹ ವಸ್ತ್ರ ಅದು ಪೀತಾಂಬರ. ಪೀತಾಂಬರ ಅಂತ ಹಳದಿ ಬಣ್ಣದ್ದು ಅಂತ ಅದರ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ. ಜಾಂಬೂನದಾಂಬರಾಧಾರಂ, ಜಾಂಬೂನದ ಬಣ್ಣ ಇದೆ ಅಂತ. ಜಾಂಬೂನದ ಎನ್ನುವಂತಹ ಶಬ್ದಕ್ಕೆ ಸಂಸ್ಕೃತದಲ್ಲಿ ಬಂಗಾರ ಅಂತ ಅರ್ಥ. ಪರಮಾತ್ಮ ಉಟ್ಟುಕೊಂಡಿರುವಂತಹ ಬಟ್ಟೆ ಹೇಗಿದೆ ಅಂತ ಹೇಳಿದ್ರೆ ಜಾಂಬೂನದ ಬಂಗಾರದ ವರ್ಣದ ಶ್ರೇಷ್ಠವಾದಂತಹ ಪೀತಾಂಬರವನ್ನು ಪರಮಾತ್ಮ ತನ್ನ ಕಟಿ ಪ್ರದೇಶದಲ್ಲಿ, ಸೊಂಟದಲ್ಲಿ ಸುತ್ತುಕೊಂಡಿದ್ದಾನೆ. ಅರ್ಥಾತ್ ಪೀತಾಂಬರವನ್ನು ಪರಮಾತ್ಮ ಆ ಕಟಿ ಪ್ರದೇಶದಲ್ಲಿ ಧಾರಣೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ಬಟ್ಟೆಗೆ ಯಾಕಿಷ್ಟು ಮಹತ್ವ ಕೊಟ್ಟರು ಅಂತ ಹೇಳಿದ್ರೆ, ಮಹಾಭಾರತದಲ್ಲಿ ಒಂದು ಮಾತು ಬರುತ್ತೆ ಉದ್ಯೋಗ ಪರ್ವದಲ್ಲಿ, ಜಿತಾಸಭಾ ವಸ್ತ್ರವತ ಅಂತ. ಅಂದ್ರೆ ಪರಮಾತ್ಮನ ಆ ಧರಿಸಿದ್ದಂತಹ ಬಟ್ಟೆಯನ್ನು ನೋಡಿಯೇನೆ ಪ್ರತಿಯೊಬ್ಬರು ಕೂಡ ಮೈಮರಿತಾ ಇದ್ರು ಎಂಬುದಾಗಿ ಹೇಳ್ತಾರೆ. ಇನ್ನೊಂದು ಪ್ರಧಾನ ಒಂದು ಸುಮ್ಮನೆ ಹಾಗೆ ಸುಭಾಷಿತ ಇದೆ, ಕಿಂ ವಾಸಸೈವಂ ನ ವಿಚಾರಣೀಯಂ ವಾಸಪ್ರದಾನಂ ಖಲು ಯೋಗ್ಯತಾಯಾಹ ಪೀತಾಂಬರಂ ವೀಕ್ಷ ದದೌ ತನೂಜಾಂ ದಿಗಂಬರಂ ವೀಕ್ಷ ವಿಷಸಮುದ್ರ ಅಂತ. ಬಟ್ಟೆ ಏನು ಅದೇ ದೊಡ್ಡ ವಿಚಾರ, ಬಟ್ಟೆ ಯಾವ್ದಾದ್ರು ಉಟ್ಕೊಳ್ಬೋದು ಅಂತ ಅದನ್ನು ಅಷ್ಟು ತಿರಸ್ಕಾರ ಬುದ್ಧಿಯಿಂದ ನೋಡಬಾರದು ಅಂತ ಒಬ್ಬ ಸುಭಾಷಿತಕಾರ ಹೇಳ್ತಾನೆ. ಯಾಕೆಂದ್ರೆ ಒಬ್ಬ ಮನುಷ್ಯನ ಯೋಗ್ಯತೆಯನ್ನು ನಾವು ಮೊದಲು ಅಳಿಯೋದು ಯಾವ್ದ್ರಿಂದ ಅಂತ ಹೇಳಿದ್ರೆ ಬಟ್ಟೆಯಿಂದ ಅಂತ. ಅವನ ಬಟ್ಟೆ ಯಾವ ರೀತಿಯಾಗಿದೆ, ನೀಟಾಗಿದೆನೋ, ಕ್ಲೀನ್ ಆಗಿದೆನೋ ಇಲ್ವಾ ಅಂತ ನೋಡಿದಾಗ ನಾ ವ್ಯಕ್ತಿತ್ವ ಏನು ಅಂತ ಸಾಮಾನ್ಯವಾಗಿ ಅರ್ಥ ಆಗುತ್ತೆ. ಹಾಗೆ ಬಟ್ಟೆ ಎಂಬುದು ವಾಸ ಪ್ರಧಾನಂ ಖಲು ಯೋಗ್ಯತಾಯ ಅಂತ, ಬಟ್ಟೆಯಿಂದಾಗಿ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅರಿಬಹುದು ಅಂತ ತಿಳಿಸ್ತಾರೆ. ಅದಕ್ಕೆ ಆ ಸುಭಾಷಿತಕಾರ ಒಳ್ಳೆಯ ಒಂದು ಉದಾಹರಣೆ ಕೊಡ್ತಾನೆ. ಪೀತಾಂಬರಂ ವೀಕ್ಷ ದದೌ ತನೂಜಾಂ ಅಂತ. ಅಂದ್ರೆ ಸಮುದ್ರ ಮಥನದ ಸಮಯ, ಸಮುದ್ರ ಮಥನದ ಸಂದರ್ಭದಲ್ಲಿ ಸಮುದ್ರದಿಂದಾಗಿ ಲಕ್ಷ್ಮೀದೇವಿ ಅವತಾರ ಮಾಡ್ತಾಳೆ, ಮೇಲೆದ್ದು ಬರ್ತಾಳೆ. ಆ ಲಕ್ಷ್ಮೀದೇವಿಯನ್ನು ಸಮುದ್ರ ರಾಜ ಯಾರಿಗೆ ಕೊಡಬೇಕು ಅಂತ ನೋಡ್ತಾನೆ ಅಂತೆ. ಇದು ಸುಮ್ಮನೆ ಕವಿಯ ಇದು ಥಿಂಕಿಂಗ್ ಅಷ್ಟೇ, ಊಹೆ, ವಾಸ್ತವ ಏನಲ್ಲ. ಆಗಿದ್ದು ವಾಸ್ತವ. ಕವಿಯ ದೃಷ್ಟಿ ಬಟ್ಟೆಗೆ ಪ್ರಧಾನವನ್ನು ಯಾವ ರೀತಿ ಕೊಡಬೇಕು ಅಂತ ತಿಳಿಸ್ತಾ ಇದ್ದಾನೆ ಅಷ್ಟೇ. ಅವನು ನೋಡ್ತಾನೆ, ಸುತ್ತಮುತ್ತ ನೋಡ್ತಾನೆ, ಯಾರು ತುಂಬಾ ಚೆನ್ನಾಗಿರೋ ಬಟ್ಟೆ ಹಾಕೊಂಡಿದ್ರು ಅಂತ ಹೇಳಿದ್ರೆ ಪರಮಾತ್ಮ ಒಳ್ಳೆ ಬಟ್ಟೆ ಹಾಕೊಂಡಿದ್ದ ಅಂದ್ರೆ ಪರಮಾತ್ಮ ಒಳ್ಳೆ ಪೀತಾಂಬರವನ್ನು ಧರಿಸಿದ್ದ. ಹಾಗಾಗಿ ಪರಮಾತ್ಮನಿಗೆ ಸಮುದ್ರ ರಾಜ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ, ಲಕ್ಷ್ಮೀದೇವಿಯನ್ನು ಕೊಟ್ಟು ಮದುವೆ ಮಾಡಿದ. ರುದ್ರದೇವರ ಕಡೆ ನೋಡಿದ ಅಂತೆ, ರುದ್ರದೇವರ ಮೈ ಮೇಲೆ ಬಟ್ಟೆ ಇಲ್ಲ, ಅವರು ದಿಗಂಬರರು. ಹಾಗಾಗಿ ಅವರಿಗೆ ವಿಷಂ ಸಮುದ್ರ ಅಂತ ಅವರಿಗೆ ವಿಷಪಾನ ಮಾಡ್ಲಿಕ್ಕೆ ವಿಷ ಕೊಟ್ಟರು ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಇದು ಒಂದು ರೀತಿಯಲ್ಲಿ ಬಟ್ಟೆಗೆ ಮಹತ್ವ ಕೊಡಬೇಕು ಅಂತ ಇಲ್ಲಿ ತಿಳಿಸಿದ್ದು ಅಷ್ಟೇ. ಅದಕ್ಕೆ ರುದ್ರದೇವರ ಪ್ರಧಾನ ಅಂಶ ನಮ್ಮ ಬಟ್ಟೆ ಎಂಬುದು ಅದು ನಮ್ಮ ಗೌರವವನ್ನು, ಯೋಗ್ಯತೆಯನ್ನು ತಿಳಿಸುವಂತಹ ಒಂದು ಪ್ರಧಾನ ಅಂಶ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ ತಾನು ಇಲ್ಲಿ ಒಳ್ಳೆ ಪೀತಾಂಬರವನ್ನು ಧರಿಸಿದ್ದಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದು ಜಾಂಬೂನದ ಬಂಗಾರದ ಬಣ್ಣದ ಬಟ್ಟೆಯನ್ನು ಧರಿಸಿದ್ದಾನೆ. ಮತ್ತೇನ್ ಮಾಡಿದ್ದಾನೆ ಅಂತ ಹೇಳಿದ್ರೆ ಸ್ವರ್ಣ ಮಂಜೀರ ಸಂವೀತಂ ಅಂತ. ಮಂಜೀರ ಅಂತ ಹೇಳಿದ್ರೆ ಸೊಂಟಕ್ಕೆ ಕಟ್ಟಿಕೊಳ್ಳುವಂತಹ ಆಭರಣ, ಒಡ್ಯಾಣ ಅಂತ ಕರಿತೀವಲ್ಲ ಹಾಗೆ. ಪರಮಾತ್ಮ ಆ ರೀತಿಯಾಗಿ ಒಂದು ಒಡ್ಯಾಣವನ್ನು ಧರಿಸಿದ್ದಾನೆ ಅಂತ ತನ್ನ ಸೊಂಟದಲ್ಲಿ.
ಅದು ಹೇಗಿದೆ ಅಂತ ಹೇಳಿದ್ರೆ, ಸ್ವರ್ಣಮಂಜೀರ ಸಂವೀತ, ಪರಮಾತ್ಮ ಧರಿಸಿರುವಂತಹ ಒಡ್ಯಾಣ ಅದು ಯಾವುದೋ ಸಾಮಾನ್ಯ ಒಡ್ಯಾಣ ಅಲ್ಲ, ಒಳ್ಳೆ ಬಂಗಾರದ ಒಂದು ಒಡ್ಯಾಣವನ್ನು ಪರಮಾತ್ಮ ಧರಿಸಿದ್ದಾನೆ. ಎಲ್ಲಿ? ತನ್ನ ಸೊಂಟದಲ್ಲಿ. ಹೀಗೆ ಬಂಗಾರದ ಬಣ್ಣದ ಬಟ್ಟೆ ಧರಿಸಿದ್ದಾನೆ, ಬಂಗಾರದ ಒಡ್ಯಾಣವನ್ನು ಧರಿಸಿದ್ದಾನೆ ಪರಮಾತ್ಮ. ಮತ್ತೇನ್ ಮಾಡಿದ್ದಾನೆ? ಆರೂಢಂ ಜಗದಂಬಯ ಅಂತ. ಲಕ್ಷ್ಮೀದೇವಿ ತನ್ನ ಕೈಯಿಂದಾಗಿ ತನ್ನ ಪರಮಾತ್ಮನ ಸೊಂಟವನ್ನು ಆಲಿಂಗಿಸಿಕೊಂಡಿದ್ದಾಳೆ ಎಂಬುದಾಗಿ ಹೇಳ್ತಾರೆ. ನಾವು ಅನೇಕ ಚಿತ್ರದಲ್ಲಿ ನೋಡಿರ್ತೇವೆ, ಪರಮಾತ್ಮನ ತೊಡೆಯ ಮೇಲೆ ಲಕ್ಷ್ಮೀದೇವಿ ಕುಳಿತುಕೊಂಡು ತನ್ನ ಕೈಯನ್ನು ಹೀಗೆ ಹಾಕಿರ್ತಾಳೆ. ಇಲ್ಲಿ ಲಕ್ಷ್ಮೀದೇವಿಗೆ ಜಗದಂಬ ಅನ್ನುವಂತಹ ಒಂದು ಪದಪ್ರಯೋಗವನ್ನು ಮಾಡಿದ್ದಾರೆ. ಜಗದಂಬ ಎನ್ನುವುದಕ್ಕೆ ಸಾಮಾನ್ಯ ಅರ್ಥ ಜಗತ್ತಿಗೆಲ್ಲ ತಾಯಿ ಅಂತ ಅರ್ಥ. ಆದ್ರೆ ಶಾಸ್ತ್ರದಲ್ಲಿ ತಿಳಿಸ್ತಾರೆ, ಜಗತ್ತೆನ್ನುವಂತಹ ಶಬ್ದ ವಿಶೇಷವಾಗಿ ವಾಯುದೇವರನ್ನು ಹೇಳುತ್ತೆ ಅಂತ. ಜಗತ್ ಸ್ಯಾತ್ ವಿಷ್ಟಪೇ ಕ್ಲೀಬಂ ವಾಯೌ ನಾ ಜಂಗಮೇ ತ್ರಿಷು ಅಂತ ವಾಯುದೇವರು ಅವರನ್ನು ಕೂಡ ಜಗತ್ತೆನ್ನುವಂತಹ ಶಬ್ದದಿಂದಾಗಿ ಕರೀತಾರೆ. ಹಾಗಾಗಿ ಜಗತ್ ಅಂಬ ಅಂತ ಹೇಳಿದ್ರೆ, ಅಂಬ ಅಂತ ಹೇಳಿದ್ರೆ ತಾಯಿ. ಒಂದು ಅರ್ಥದಲ್ಲಿ ಇಡೀ ಜಗತ್ತಿಗೆ ಲಕ್ಷ್ಮೀದೇವಿ ತಾಯಿ. ಅಂತಹ ತಾಯಿ ತೊಡೆಯ ಮೇಲೆ ಕುಳಿತುಕೊಂಡಿದ್ದಾಳೆ. ಜಗತ್ತಿನ ತಾಯಿ ಪರಮಾತ್ಮನ ತೊಡೆಯ ಮೇಲೆ ಕುಳಿತುಕೊಂಡಿದ್ದಾಳೆ, ಕೈಯನ್ನು ಸೊಂಟದ ಮೇಲೆ ಹಾಕಿದ್ದಾಳೆ, ಒಂದು ಅರ್ಥ. ಇನ್ನೊಂದು ಅರ್ಥ, ಜಗತ್ತು ಅಂತ ಹೇಳಿದ್ರೆ ವಾಯುದೇವರು, ಇಡೀ ಜಗತ್ತಿಗೆ ಪ್ರಾಣವನ್ನು ಕೊಡುವಂಥವರು ವಾಯುದೇವರು. ಅಂತಹ ವಾಯುದೇವರಿಗೆ ತಾಯಿ ಯಾರು ಅಂತ ಹೇಳಿದ್ರೆ ಅದು ಮಹಾಲಕ್ಷ್ಮೀ ದೇವಿ. ಆ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಕಟಿ ಪ್ರದೇಶದಲ್ಲಿ ತನ್ನ ಕೈಯನ್ನು ಇಟ್ಟು ಆಲಿಂಗಿಸಿಕೊಂಡಿದ್ದಾಳೆ. ಇಂತಹ ಕಟಿ ಪ್ರದೇಶ ಅದು ಪರಮಾತ್ಮನ ಕಟಿ ಪ್ರದೇಶ, ಸೊಂಟ. ಹೇಗೆ ಒಂದು ಬಂಗಾರದ ಬಣ್ಣದ ವಸ್ತ್ರವನ್ನು, ರೇಷ್ಮೆ ವಸ್ತ್ರವನ್ನು ಪರಮಾತ್ಮ ಧರಿಸಿದ್ದಾನೆ, ಬಂಗಾರದ ಒಡ್ಯಾಣವನ್ನು ಪರಮಾತ್ಮ ಧರಿಸಿದ್ದಾನೆ, ಮತ್ತೆ ಜಗತ್ತಿಗೆ ತಾಯಿಯಾದಂತಹ ವಾಯುದೇವರಿಗೂ ತಾಯಿಯಾದಂತಹ ಯಾವ ಲಕ್ಷ್ಮೀದೇವಿ ಪರಮಾತ್ಮನ ತೊಡೆಯ ಮೇಲೆ ಕುಳಿತುಕೊಂಡಿದ್ದಾಳೆ. ಅಂತಹ ಈಶಿತುಹು ನಿತಂಬಂ, ಈಶಿತುಹು ಅಂತ ಹೇಳಿದ್ರೆ ಪರಮಾತ್ಮನ ಅಂತ. ಈಶಿತುಹು ಶಬ್ದಕ್ಕೆ ಅರ್ಥ ಎಲ್ಲದಕ್ಕೂ ಒಡೆಯ ಈಶ್ವರ ಅಂತ. ಸರ್ವಸಮರ್ಥನಾದಂತಹ ಎಲ್ಲದಕ್ಕೂ ಒಡೆಯನಾದಂತಹ ಪರಮಾತ್ಮನ ನಿತಂಬ ಪ್ರದೇಶವನ್ನು, ನಿತಂಬ ಅಂತ ಹೇಳಿದ್ರೆ ಕಟಿ ಪ್ರದೇಶ, ಸೊಂಟ ಪ್ರದೇಶ ಅಂತ ಅರ್ಥ.
ಅಂತಹ ಪರಮಾತ್ಮನ ಕಟಿಪ್ರದೇಶವನ್ನು ನಾವು ಯಾವಾಗಲೂ ಕೂಡ ಚಿಂತ್ಯಂ, ಚಿಂತ್ಯಂ ಅಂತ ಹೇಳಿದ್ರೆ ಹೇಗೆ ವಂದ್ಯಂ ಅಂತನೋ ಹಾಗೆ ಚಿಂತ್ಯಂ ಅಂತ. ವಂದ್ಯಂ ಅಂತ ಹೇಳಿದ್ರೆ ನಮಸ್ಕಾರ ಮಾಡ್ಲಿಕ್ಕೆ ಯೋಗ್ಯವಾದದ್ದು ಅಂತ. ಚಿಂತ್ಯಂ ಅಂತ ಹೇಳಿದ್ರೆ ಚಿಂತನೆ ಮಾಡ್ಲಿಕ್ಕೆ ಯೋಗ್ಯವಾದದ್ದು, ಧ್ಯಾನ ಮಾಡ್ಲಿಕ್ಕೆ ಯೋಗ್ಯವಾದದ್ದು ಅಂತ. ಅಂತಹ ಪರಮಾತ್ಮನ ಕಟಿಪ್ರದೇಶವನ್ನು ಯಾರ್ಯಾರು ಪರಮಾತ್ಮನ ಅನುಗ್ರಹ ಆಗಬೇಕು ಅಂತ ಬಯಸ್ತಾರೋ ಅವರೆಲ್ಲರೂ ಕೂಡ ಚಿಂತನೆ ಮಾಡಬೇಕು ಎಂಬುದಾಗಿ ಮಧ್ವಾಚಾರ್ಯರು ಮೂರನೇ ಶ್ಲೋಕದಲ್ಲಿ ಪರಮಾತ್ಮನ ಕಟಿಪ್ರದೇಶವನ್ನು ಹೇಳ್ತಾ ಇದ್ದಾರೆ. ಜಾಂಬೂನದಾಂಬರಾಧಾರಂ ನಿತ್ಯಂಬಂ ಚಿಂತ್ಯಮೀಶಿತು ಸ್ವರ್ಣ ಮಂಜೀರ ಸಂವೀತಂ ಆರೂಢಂ ಜಗದಂಬಯ ಎಂಬುದಾಗಿ. ಇದು ಮೂರನೇ ಶ್ಲೋಕ. ಮುಂದಿನ ಶ್ಲೋಕ ನಾಲ್ಕನೇ ಶ್ಲೋಕ ನಾನು ಹೇಳ್ತೇನೆ, ನೀವು ಹೇಳಿ. ಉದರಂ ಚಿಂತ್ಯಮೀಶಸ್ಯ ತನುತ್ವೇ ಪೆಕಿಲಂಭರಂ ವಲಿತ್ರಯಾಂಕಿತಂ ನಿತ್ಯಂ ಉಪಗೂಢಂ ಶ್ರಿಯೈಕಯ. ಹೀಗೆ ಪರಮಾತ್ಮನ ಸೊಂಟದ ಭಾಗವನ್ನು ನಾವು ಚಿಂತನೆ ಮಾಡಬೇಕು ಅಂತ ತಿಳಿಸಿ, ಮುಂದೆ ಪರಮಾತ್ಮನ ಉದರವನ್ನು, ಹೊಟ್ಟೆಯನ್ನು ಚಿಂತನೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ಪರಮಾತ್ಮನ ಉದರ, ಉದರ ಅಂತ ಹೇಳಿದ್ರೆ ಹೊಟ್ಟೆ. ಆ ಹೊಟ್ಟೆ ಹೇಗಿದೆ ಅಂತ ಹೇಳಿದ್ರೆ ಉದರಂ ಚಿಂತ್ಯಮೀಶಸ್ಯ ತನುತ್ವೇ ಪೆಖಿಲಂಭರಂ ಅಂತ. ಆ ಹೊಟ್ಟೆ ಹೇಗಿದೆ ಅಂತ ಹೇಳಿದ್ರೆ ಪರಮಾತ್ಮನ ಹೊಟ್ಟೆ ತನುತ್ವೇ ಅಂತ. ತನುತ್ವೇ ಅಂತ ಹೇಳಿದ್ರೆ ಅತ್ಯಂತ ತೆಳ್ಳಗಿದೆ ಇದೆ. ಪರಮಾತ್ಮನ ಆ ಹೊಟ್ಟೆಯ ಪ್ರದೇಶ ಅತ್ಯಂತ ತೆಳ್ಳಗೆ ಇದೆ. ಅಷ್ಟು ತೆಳ್ಳಗೆ ಪರಮಾತ್ಮನ ಹೊಟ್ಟೆ ಇದ್ದರೂ ಕೂಡ ಆ ಪರಮಾತ್ಮನ ಹೊಟ್ಟೆ ಹೇಗಿದೆ ಅಂತ ಹೇಳಿದ್ರೆ ಅಖಿಲಂಭರಂ, ಇಡೀ ಜಗತ್ತನ್ನೇ ತನ್ನ ಹೊಟ್ಟೆಯೊಳಗಡೆ ತುಂಬಿಕೊಂಡಿದ್ದಾನೆ ಪರಮಾತ್ಮ ಅಂತ. ಅಂದ್ರೆ ವೈಶಿಷ್ಟ್ಯ ಹೇಗಂದ್ರೆ ಪರಮಾತ್ಮನ ಹೊಟ್ಟೆ ಅಷ್ಟು ತೆಳ್ಳಗಿದ್ದರೂ ಕೂಡ ಅದರಲ್ಲಿ ಇಡೀ ಜಗತ್ತೇ ತುಂಬಿದೆ. ಇಡೀ ಜಗತ್ತು ತುಂಬಿದ್ದರೂ ಕೂಡ ಅದೇನಾಗಿಲ್ಲ, ದಪ್ಪ ಆಗಿಲ್ಲ, ತೆಳ್ಳಗೇ ಇದೆ ಅಂತ ಒಂದು ವಿಶಿಷ್ಟವಾದದ್ದು. ಇದನ್ನೇ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ. ಸಂಶಾಂತ ಸಂವಿದಕಲಂ ಸಂವಿದಖಿಲಂ ಜಠರೇ ನಿಧಾಯ ಎಂಬುದಾಗಿ ಇಡೀ ಜಗತ್ತನ್ನು ತನ್ನ ಹೊಟ್ಟೆಯಲ್ಲಿ, ಜಠರದಲ್ಲಿ ಪರಮಾತ್ಮ ಇಟ್ಟುಕೊಂಡಿದ್ದಾನೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮುಂದೆ ಇದೇ ದ್ವಾದಶ ಸ್ತೋತ್ರದಲ್ಲಿ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೀಣಯಾಮೋ ವಾಸುದೇವಂ ಅಂತ ಇಡೀ ಜಗತ್ತು ಪರಮಾತ್ಮನ ಕುಕ್ಷಿಯಲ್ಲಿ, ಕುಕ್ಷಿ ಅಂತ ಹೇಳಿದ್ರೆ ಹೊಟ್ಟೆ ಅಂತ, ಕುಕ್ಷಿಯಲ್ಲಿ ಇದೆ ಎಂಬುದಾಗಿ ಹೇಳ್ತಾರೆ.
ಅದೇ ರೀತಿಯಾಗಿ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರ ಒಂದು ಮಾತು ಹೇಳ್ತಾರೆ. ಪರಮಾತ್ಮ ತನ್ನ ತಾಯಿಯಾದಂತಹ ಯಶೋಧಾದೇವಿಗೆ ತನ್ನ ಬಾಯಿಯಲ್ಲಿ ವಿಶ್ವರೂಪ ದರ್ಶನವನ್ನು ಮಾಡಿಸಿದ್ದ. ಮಾಡಿಸಿದಾಗ ಅವಳು ಅದರಲ್ಲಿ ಏನೇನ್ ಕಂಡ್ಲು ಪರಮಾತ್ಮನ ಹೊಟ್ಟೆಯಲ್ಲಿ ಅಂತ ಹೇಳಿದ್ರೆ, ಸಾಂಡಂ ಮಹಾಭೂತ ಮನೋಭಿಮಾನ ಮಹತ್ ಪ್ರಕೃತ್ಯಾವೃತ ಅಬ್ಜಜಾದಿಭಿಹಿ ಸುರೈ ಶಿವೈತೈ ನರದೈತ್ಯ ಸಂಘೈ ಯುತಂ ದದರ್ಶಾಸ್ಯ ತನೌ ಯಶೋಧ ಅಂತ. ಈ ಪರಮಾತ್ಮನ ದೇಹದಲ್ಲಿ ಆ ಯಶೋಧಾದೇವಿ, ಕೃಷ್ಣ ಪರಮಾತ್ಮನ ತಾಯಿ, ಇಡೀ ಬ್ರಹ್ಮಾಂಡವನ್ನು ನೋಡಿದರು. ಆ ಇಡೀ ಬ್ರಹ್ಮಾಂಡದಲ್ಲಿ ಪಂಚಭೂತಗಳು, ಪೃಥ್ವಿ, ಅಪು, ತೇಜ, ವಾಯು, ಆಕಾಶ, ಗಾಳಿ, ನೀರು, ಮಣ್ಣು, ಆಕಾಶ, ಬೆಂಕಿ ಎಂಬಂತಹ ಐದು ಭೂತಗಳು, ಮಹತ್ತತ್ವ, ಪ್ರಕೃತಿ, ಅದೇ ರೀತಿಯಾಗಿ ಬ್ರಹ್ಮದೇವರು, ಎಲ್ಲ ದೇವಾನು ದೇವತೆಗಳು, ಎಲ್ಲ ದೈತ್ಯರು, ಹೀಗೆ ಇಡೀ ಬ್ರಹ್ಮಾಂಡವನ್ನೇ ಪರಮಾತ್ಮನ ಬಾಯಿಯಲ್ಲಿ, ಹೊಟ್ಟೆಯಲ್ಲಿ ಯಶೋಧಾದೇವಿ ನೋಡಿದಳು ಎಂಬುದಾಗಿ ತಿಳಿಸ್ತಾರೆ. ಹೀಗೆ ಇಡೀ ಜಗತ್ತನ್ನೇ ತನ್ನ ಹೊಟ್ಟೆಯೊಳಗಡೆ ಇಟ್ಟುಕೊಂಡಂದರೂ ಪರಮಾತ್ಮನ ಹೊಟ್ಟೆ ತೆಳ್ಳಗೆ ಇದೆ. ಹಾಗೆ ನಾವು ಪರಮಾತ್ಮನ ಉದರವನ್ನು, ಹೊಟ್ಟೆಯನ್ನು, ಅದರಲ್ಲಿ ಇಡೀ ಜಗತ್ತೇ ತುಂಬಿದೆ ಎಂಬುದಾಗಿ ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ ಹೇಗಿದೆ ಅದು ಅಂದ್ರೆ, ಉದರಂ ಚಿಂತೆಮೀಶಸ್ಯ ತನುತ್ವೇ ಪೆಕಿಲಂಭರಂ ವಲಿತ್ರಯಾಂಕಿತಂ ಅಂತ. ವಲಿತ್ರಯಾಂಕಿತಂ ಎನ್ನುವಂತಹ ಶಬ್ದಕ್ಕೆ ನಾವು ಇಂದಿನ ದಿವಸ ನೋಡೋದು ಅಂತ ಹೇಳಿದ್ರೆ, ನಾವೇನು ಇವತ್ತು ಮಾಡರ್ನ್ ಆಗಿ ಸಿಕ್ಸ್ ಪ್ಯಾಕ್ ಅಂತ ಹೇಳ್ತೀವಲ್ಲ, ತ್ರಿವಳಿಗಳು, ಮೂರು ಲೈನ್ಗಳು ಪರಮಾತ್ಮನ ಹೊಟ್ಟೆಯಲ್ಲಿ ಇದೆ ಎಂಬುದಾಗಿ ಹೇಳ್ತಾರೆ. ವಲಿ ಅಂತ ಹೇಳಿದ್ರೆ ಲೈನ್ಗಳು ಅಂತ, ರೇಖೆ ಅಂತ. ಮೂರು ರೇಖೆಗಳು ಪರಮಾತ್ಮನ ಹೊಟ್ಟೆಯಲ್ಲಿ ಇವೆ. ಈ ರೀತಿಯಾಗಿ ಮೂರು ರೇಖೆಗಳಿರುವುದು ಅದು ಒಂದು ಲಕ್ಷಣ ಎಂಬುದಾಗಿ ಹೇಳ್ತಾರೆ. ಲಕ್ಷಣಶಾಸ್ತ್ರದಲ್ಲಿ ಹೊಟ್ಟೆಯಲ್ಲಿ ಆ ರೀತಿಯಾಗಿ ಮೂರು ತ್ರಿವಳಿಗಳು, ಮೂರು ಲೈನ್ಗಳು ಇರೋದು ಅದು ಅತ್ಯಂತ ಯೋಗ್ಯವಾದಂತಹ ಪುರುಷನ ಲಕ್ಷಣ ಎಂಬುದಾಗಿ ಹೇಳ್ತಾರೆ. ಹಾಗೆ ಪರಮಾತ್ಮನ ಹೊಟ್ಟೆ ಅದೇನು ಡುಮ್ಮಗೆ ಇಲ್ಲ, ಪರಮಾತ್ಮನ ಹೊಟ್ಟೆ ಅದರಲ್ಲಿ ತ್ರಿವಳಿಗಳಿವೆ. ಯೋಗ್ಯವಾದಂತಹ ಲಕ್ಷಣ ಸಂಪನ್ನವಾದಂತಹ ಹೊಟ್ಟೆ ಅದು ಪರಮಾತ್ಮನ ಹೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಇಂತಹ ಹೊಟ್ಟೆ ವಲಿತ್ರಯಾಂಕಿತಂ ನಿತ್ಯಂ ಉಪಗೂಢಂ ಶ್ರೀಯೈಕಯ ಅಂತ. ಉಪಗೂಢಂ ಅಂತ ಹೇಳಿದ್ರೆ ಆಲಿಂಗಿಸಲ್ಪಟ್ಟದ್ದು, ಅಪ್ಪಿಕೊಳ್ಳಲ್ಪಟ್ಟಿದೆ ಅಂತ. ಯಾರಿಂದ ಅಂತ ಹೇಳಿದ್ರೆ ಶ್ರೀಯೈಕಯ ಅಂತ, ಲಕ್ಷ್ಮೀದೇವಿ. ಅವಳಿಗೆ ಒಂದು ಉದಾಹರಣೆ, ಒಂದು ವಿಶೇಷಣ ಕೊಟ್ಟರು, ಏಕಯ ಅಂತ ಉದಾಹರಣೆ ಕೊಟ್ಟು ಒಂದು ವಿಶೇಷಣ ಕೊಟ್ಟರು, ಏಕಯ ಶ್ರೀಯ ಉಪಗೂಢಂ ಅಂತ. ಏನು ಏಕಯ ಅಂತ ಹೇಳಿದ್ರೆ, ಏಕಃ ಎನ್ನುವಂತಹ ಶಬ್ದ ಅದು ಸಾಮಾನ್ಯವಾಗಿ ನೋಡಿದರೆ ಒಂದು ಅಂತ ಅರ್ಥ ಕೊಡುತ್ತೆ. ಆದರೆ ಕೇವಲ ಅದಕ್ಕೆ ಒಂದು ಅಂತ ಅರ್ಥ ಅಲ್ಲ, ಶ್ರೇಷ್ಠವಾದದ್ದು, ಪ್ರಧಾನವಾದದ್ದು ಅಂತ ಅರ್ಥ. ಹಾಗೆ ಎಲ್ಲ ಪುರುಷರಲ್ಲಿ ಅತ್ಯಂತ ಶ್ರೇಷ್ಠ ಪುರುಷರು ಯಾರು ಅಂತ ಹೇಳಿದ್ರೆ ಲಕ್ಷ್ಮೀದೇವಿ ಅಂತ. ಯಾಕೆಂದ್ರೆ ನಾವು ಗೀತೆಯಲ್ಲಿ ಕೇಳುವಂತೆ ಕ್ಷರಶ್ಚಾಕ್ಷರ ಏವಚ ಕ್ಷರಸ್ಸರ್ವಾಣಿ ಭೂತಾನಿ ಕೂಟಸ್ಥಃ ಅಕ್ಷರ ಉಚ್ಯತೆ ಅಂತ, ಯಾವತ್ತು ನಾಶ ಆಗದೇ ಇರುವವಳು ಅಂತೇಳಿ ಲಕ್ಷ್ಮೀದೇವಿ. ಹಾಗಾಗಿ ಅವಳು ಶ್ರೇಷ್ಠ ಪುರುಷ ಅಂತ ಕರೆಸ್ಕೊಳ್ತಾಳೆ ಅಂತೆ. ಹಾಗಾಗಿ ಲಕ್ಷ್ಮೀದೇವಿ ಅವಳು ಅತ್ಯಂತ ಶ್ರೇಷ್ಠಳು, ಬ್ರಹ್ಮರುದ್ರಾದಿ ದೇವತೆಗಳಿಗಿಂತಲೂ ವಾಯುದೇವರಿಗಿಂತಲೂ ಅತ್ಯಂತ ಶ್ರೇಷ್ಠಳು, ಪ್ರಧಾನಳು ಲಕ್ಷ್ಮೀದೇವಿ, ಶ್ರೀದೇವಿ. ಹಾಗಾಗಿ ಅವಳಿಗೆ ಏಕ ಅಂತ ಕರೀತಾರೆ, ಅಂದ್ರೆ ಶ್ರೇಷ್ಠ, ಪ್ರಧಾನ ಅಂತ. ಹಾಗೆ ಏಕಯ ಅಂದ್ರೆ ಲಕ್ಷ್ಮೀದೇವಿಯಿಂದಾಗಿ, ಪ್ರಧಾನಳಾದಂತಹ ಶ್ರೀಯ ಅಂದ್ರೆ ಲಕ್ಷ್ಮೀದೇವಿಯಿಂದಾಗಿ ಆ ಪರಮಾತ್ಮನ ಹೊಟ್ಟೆ ಎಂಬುದು ಯಾವಾಗಲೂ ಕೂಡ ಆಲಿಂಗಿಸಲ್ಪಟ್ಟಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮನ ಉದರವನ್ನು ಯಾವಾಗಲೂ ಕೂಡ ಮೋಕ್ಷವನ್ನು ಬಯಸುವಂತಹ ಜ್ಞಾನಿಗಳು, ಯೋಗಿಗಳು ಪರಮಾತ್ಮನ ಉದರವನ್ನು ಚಿಂತನೆ ಮಾಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಹೊಟ್ಟೆ ಅದು ಅತ್ಯಂತ ತೆಳ್ಳಗಿದ್ದರೂ ಕೂಡ ಅದರಲ್ಲಿ ಸಮಗ್ರ ಬ್ರಹ್ಮಾಂಡವೇ ತುಂಬಿದೆ. ಇನ್ನು ಮೂರು ಲೈನ್ಗಳು, ತ್ರಿವಳಿಗಳು ಇದ್ದಾವೆ. ಪ್ರಧಾನಳಾದಂತಹ ಉತ್ತಮಳಾದಂತಹ ಲಕ್ಷ್ಮೀದೇವಿ ಅದನ್ನು ಆಲಿಂಗನ ಮಾಡಿಕೊಂಡಿದ್ದಾಳೆ. ಅಂತಹ ಪರಮಾತ್ಮನ ಹೊಟ್ಟೆಯನ್ನು ನಾವೆಲ್ಲರೂ ಕೂಡ ವಿಶೇಷವಾಗಿ ಈಶಸ್ಯ, ಈಶಸ್ಯ ಅಂತ ಹೇಳಿದ್ರೆ ಅದೇ ಅರ್ಥ, ಸರ್ವಸಮರ್ಥನಾದಂತಹ ಎಲ್ಲದಕ್ಕೂ ಒಡೆಯನಾದಂತಹ ಪರಮಾತ್ಮನ ಉದರವನ್ನು, ಹೊಟ್ಟೆಯನ್ನು ನಾವೇನು ಮಾಡಬೇಕು ಅಂದ್ರೆ ಚಿಂತನೆ ಮಾಡಬೇಕು ಎಂಬುದಾಗಿ ನಾಲ್ಕನೇ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದೆ ಐದನೇ ಶ್ಲೋಕ. ಐದನೇ ಶ್ಲೋಕ ನಾನು ಹೇಳ್ತೇನೆ. ಸ್ಮರಣೀಯ ಮುರೋ ವಿಷ್ಣೋಃ ಇಂದಿರಾ ವಾಸಮೀಶಿತುಃ ಅನಂತಂ ಅಂತವದಿವ ಭುಜಯೋಃ ಅಂತರಂ ಗತಂ. ಈ ಒಂದು ಶ್ಲೋಕದಲ್ಲಿ ಪರಮಾತ್ಮ ಇಲ್ಲಿ ತನಕ ಪರಮಾತ್ಮನ ಒಂದೊಂದು ಅಂಗಗಳನ್ನು ಕೂಡ ವರ್ಣನೆ ಮಾಡ್ತಾ ಬಂದ್ರು. ಇಲ್ಲಿ ಪರಮಾತ್ಮನ ಉರಸ್ಥಳವನ್ನು, ಉರ ಅಂತ ಹೇಳಿದ್ರೆ ವಕ್ಷಸ್ಥಳ, ಎದೆಯ ಭಾಗ, ಅದನ್ನು ವಿಶೇಷವಾಗಿ ವರ್ಣನೆ ಮಾಡ್ತಾ ಇದ್ದಾರೆ. ಪರಮಾತ್ಮನ ಎದೆ ಎಂಬುದು ಹೇಗಿದೆ ಅಂತ ಹೇಳಿದ್ರೆ ಅದು ಇಂದಿರಾವಾಸ, ಇಂದಿರಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಗೆ ಇಂದಿರಾ ಅಂತ ಹೆಸರು. ಪರಮಾತ್ಮನ ವಕ್ಷಸ್ಥಳ ಎಂಬುದು ಲಕ್ಷ್ಮೀದೇವಿಯ ಮಂದಿರ ಅಂತೆ, ಲಕ್ಷ್ಮೀದೇವಿಯ ಮನೆ. ಅರ್ಥಾತ್ ಪರಮಾತ್ಮನ ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿ ನಿರಂತರವಾಗಿ ವಾಸವಾಗಿದ್ದಾಳೆ ಎಂಬುದಾಗಿ ತಿಳಿಸ್ತಾರೆ. ನಾವಿದೇ ವಿಚಾರವನ್ನು ಪುರಾಣಗಳಲ್ಲಿ ನೋಡ್ತೇವೆ. ವೆಂಕಟೇಶ ಮಹಾತ್ಮೆಯನ್ನು ಕೇಳಬೇಕಾದ್ರೆ ಆ ಭೃಗು ಮಹರ್ಷಿಗಳು ಯಾರು ಅತ್ಯಂತ ಶ್ರೇಷ್ಠ ವ್ಯಕ್ತಿ, ಬ್ರಹ್ಮದೇವರು, ರುದ್ರದೇವರು, ಪರಮಾತ್ಮನು ಅಂತ ನೋಡ್ಲಿಕ್ಕೆ ಬಂದಾಗ ಪರಮಾತ್ಮನ ಎದೆಗೆ ನೇರವಾಗಿ ಭೃಗು ಮಹರ್ಷಿಗಳು ಒದಿತಾರೆ ತಮ್ಮ ಕಾಲಿನಿಂದಾಗಿ. ಅವಾಗ ಪರಮಾತ್ಮನ ಸಿಟ್ಟಾಗೋದಿಲ್ಲ. ಆದರೆ ಲಕ್ಷ್ಮೀದೇವಿ ನನ್ನ ವಾಸಸ್ಥಳವಾದಂತಹ ಪರಮಾತ್ಮನ ಎದೆಗೆ ಈ ಭೃಗು ಮಹರ್ಷಿಗಳು ಒದ್ದರೂ ಕೂಡ ನನ್ನ ಪತಿ ಪರಮಾತ್ಮ ಏನೂ ಮಾಡ್ಲಿಲ್ಲ ಅಂತ ಸಿಟ್ಟಿಗೆದ್ದು ಕೊನೆಗೆ ಅವಳು ಕೊಲ್ಲಾಪುರಕ್ಕೆ ಬರ್ತಾಳೆ. ಕೊನೆಗೆ ಪರಮಾತ್ಮ ಅವಳನ್ನು ಹುಡುಕಿಕೊಂಡು ತಾನು ಬರ್ತಾನೆ ಎಂಬಂತ ಕತೆ ಕೇಳ್ತೇವೆ ಪುರಾಣದಲ್ಲಿ. ಹಾಗಾಗಿ ಲಕ್ಷ್ಮೀ ದೇವಿಯ ನಿರಂತರ ಆವಾಸ ಸ್ಥಾನ ಯಾವುದು ಅಂತ ಹೇಳಿದ್ರೆ ಅದು ಪರಮಾತ್ಮನ ವಕ್ಷಸ್ಥಳ, ಎದೆ. ಹಾಗಾಗಿ ಪರಮಾತ್ಮನ ಎದೆ ಹೇಗಿದೆ? ಇಂದಿರಾವಾಸಂ, ಲಕ್ಷ್ಮೀದೇವಿ ಅದರಲ್ಲಿ ನಿರಂತರವಾಗಿ ವಾಸ ಮಾಡ್ತಾ ಇದ್ದಾಳೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಅನಂತಂ ಅಂತವದಿವ ಭುಜಯೋರಂತರಂಗತಂ ಅಂತ. ವಾಸ್ತವಿಕವಾಗಿ ಪರಮಾತ್ಮನ ವಕ್ಷಸ್ಥಳ ಹೇಗಿದೆ, ಅದು ತುಂಬಾ ವಿಸ್ತಾರವಾದದ್ದು ಅಂತೆ. ಅದಕ್ಕೆ ಒಂದು ಕೊನೆ ಅಂತ ಇಲ್ಲ. ಅತ್ಯಂತ ವಿಶಾಲವಾದಂತಹ ಎದೆ ಅದು ಪರಮಾತ್ಮನ ಎದೆ ಭಾಗ, ವಕ್ಷಸ್ಥಳ ಭಾಗ. ಹಾಗಿದ್ದರೂ ಕೂಡ ಆ ವಕ್ಷಸ್ಥಳ ಹೇಗಿದೆ ಅಂತ ಹೇಳಿದ್ರೆ ವಾಸ್ತವಿಕವಾಗಿ ಅದು ಕೊನೆ ಇಲ್ಲ, ಆದರೂ ಕೂಡ ಅನಂತಂ ಅಂತ ಅಂತ ಹೇಳಿದ್ರೆ ಕೊನೆ, ಅನಂತಂ ಅಂತ ಹೇಳಿದ್ರೆ ಕೊನೆ ಇಲ್ಲದೆ ಇರುವುದು ಅಂತ. ಕೊನೆ ಇಲ್ಲದೆ ಇದ್ದರೂ ಕೂಡ ಅಂತ ವದಿವ, ಕೊನೆ ಇರುವಂತೆ ಅದು ಕಾಣಿಸ್ತಾ ಇದೆ ಅಂತೆ. ಅಂದ್ರೆ ಅದಕ್ಕೆ ವಾಸ್ತವಿಕವಾಗಿ ಒಂದು ಎಂಡ್ ಪಾಯಿಂಟ್ ಅಂತ ಇಲ್ಲ, ಆದರೂ ಕೂಡ ಎಂಡ್ ಪಾಯಿಂಟ್ ಇರೋ ತರ ಕಾಣಿಸ್ತಾ ಇದೆ. ಹೇಗೆ ಅಂತ ಹೇಳಿದ್ರೆ ಭುಜಯೋಹೋ ಅಂತರಂಗತಂ, ಪರಮಾತ್ಮನ ವಕ್ಷಸ್ಥಳ ಅದು ಎರಡು ಭುಜಗಳೇನಿದ್ದಾವಲ್ಲ ಆ ಎರಡು ಭುಜಗಳ ಮಧ್ಯದಲ್ಲಿ ಇದೆ. ಆದ್ರಿಂದಾಗಿ ಅದಕ್ಕೆ ಕೊನೆ ಎಂಬುದು ಇಲ್ಲದೆ ಹೋಗಿದ್ದರೂ ಕೂಡ ಕೊನೆ ಇರುವಂತೆ ಅದು ಏನಾಗ್ತಾ ಇದೆ, ಕಾಣಿಸ್ತಾ ಇದೆ ಎಂಬುದಾಗಿ ಹೇಳ್ತಾರೆ. ಇದು ಹೇಗೆ ಅಂತ ಹೇಳಿದ್ರೆ ಅದಕ್ಕೆ ವ್ಯಾಖ್ಯಾನದಲ್ಲಿ ವಿಶ್ವಪತಿ ತೀರ್ಥರು ಹೇಳ್ತಾರೆ, ಯಸ್ಮಿನ್ ವಿರುದ್ಧಗತಯೋ ಪಿನಿಶಂ ಪತಂತಿ ವಿದ್ಯಾದಯೋ ವಿವಿಧ ಶಕ್ತಯ ಆನುಪೂರ್ವ್ಯ ತದ್ ಬ್ರಹ್ಮ ವಿಶ್ವಭವಮೇಕಮನಂತ ಮಾಧ್ಯಂ ಆನಂದ ಮಾತ್ರಮ ವಿಕಾರಮಹಂ ಪ್ರಪದ್ಯೆ ಅಂತ ಭಾಗವತದಲ್ಲಿ ಬರುವಂತಹ ಒಂದು ಮಾತು.
ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಸ್ಮಿನ್ ವಿರುದ್ಧಗತಯೋ ಪೆನಿಶಂಪತಂತಿ ಅಂತ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಒಂದಾ ಕುಳ್ಳಗಿರಬೇಕು, ಇಲ್ಲ ಎತ್ತರ ಇರಬೇಕು, ಒಂದಾ ದಪ್ಪ ಇರಬೇಕು, ಒಂದಾ ತೆಳ್ಳಗಿರಬೇಕು. ಹೀಗೆ ಒಬ್ಬ ವ್ಯಕ್ತಿ ಒಂದೇ ರೀತಿ ಇರ್ಲಿಕ್ಕೆ ಸಾಧ್ಯ. ಆದರೆ ಪರಮಾತ್ಮನಲ್ಲಿ ಹೇಗಿದ್ದಾನೆ ಅಂತ ಹೇಳಿದ್ರೆ, ಪರಮಾತ್ಮ ಅಣುವೂ ಆಗಿದ್ದಾನೆ, ಬೃಹತ್ತು ಆಗಿದ್ದಾನೆ ಅಂತ. ಅಂದ್ರೆ ಪರಮಾತ್ಮ ಒಂದು ಆಟಮ್ಗಿಂತಲೂ ಸಣ್ಣ ಸ್ವರೂಪವೂ ಅವನಿಗಿದೆ, ಒಂದು ದೊಡ್ಡ ಪರ್ವತಕ್ಕಿಂತಲೂ ಕೂಡ ದೊಡ್ಡ ದೇಹ ಪರಮಾತ್ಮನಿಗಿದೆ. ಪರಮಾತ್ಮ ಕೃಶನೂ ಆಗಿದ್ದಾನೆ, ತೆಳ್ಳಗೂ ಇದ್ದಾನೆ, ಮತ್ತೆ ಸ್ಥೂಲ ದಪ್ಪಗೂ ಇದ್ದಾನೆ. ಪರಮಾತ್ಮ ಎತ್ತರವಾಗಿಯೂ ಇದ್ದಾನೆ, ಕುಳ್ಳಗೂ ಇದ್ದಾನೆ ಅಂತ. ಇದು ಹೇಗ್ ಸಾಧ್ಯ? ಒಬ್ಬನೇ ವ್ಯಕ್ತಿಯಲ್ಲಿ ವಿರುದ್ಧವಾದಂತಹ ಎರಡು, ಎತ್ತರ ಇರೋದು ಕುಳ್ಳಗಿರೋದು, ದಪ್ಪ ಇರೋದು ತೆಳ್ಳಗಿರೋದು, ಇದೆಲ್ಲ ಹೇಗ್ ಕೊಡುತ್ತೆ ಅಂತ ಹೇಳಿದ್ರೆ, ಭಾಗವತದಲ್ಲಿ ಹೇಳುವಂತೆ ಯಸ್ಮಿನ್ ವಿರುದ್ಧಗತಯೋ ಪಿನಿಶಂಪತಂತಿ ಅಂತ. ಪರಮಾತ್ಮ ಸರ್ವಸಮರ್ಥನಾದವನು, ಏನು ಬೇಕಾದರೂ ಕೂಡ ಮಾಡುವಂತಹ ಸಾಮರ್ಥ್ಯ ಇರುವವನು. ಹಾಗಾಗಿ ಪರಮಾತ್ಮನಲ್ಲಿ ಸಾಮಾನ್ಯವಾಗಿ ಇವ ನಮಗೆ ಲೋಕದಲ್ಲಿ ನೋಡ್ಲಿದ್ರೆ ತುಂಬಾ ವಿರುದ್ಧವಾದದ್ದು, ಇದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಇಂಪಾಸಿಬಲ್ ಅಂತ ಅನ್ಸುತ್ತೆ. ಆದರೆ ಇದು ಯಾರಿಗೆ ಇಂಪಾಸಿಬಲ್ ಅಂತ ಹೇಳಿದ್ರೆ ಸಾಮಾನ್ಯ ಮನುಷ್ಯರಿಗೆ ಇದು ವಿರುದ್ಧ ಆಗಲ್ಲ. ಆದರೆ ಸರ್ವಸಮರ್ಥನಾದಂತಹ ಪರಮಾತ್ಮ ಹಾಗೂ ಇರ್ತಾನೆ, ಹೀಗೂ ಇರ್ತಾನೆ, ಅಲ್ಲೂ ಇರ್ತಾನೆ, ಇಲ್ಲೂ ಇರ್ತಾನೆ, ಹೀಗೆ ಅವನು ಸರ್ವಶಕ್ತನಾಗಿದ್ದಾನೆ. ಹಾಗಾಗಿ ಪರಮಾತ್ಮ ಅವನಿಗೆ ಈ ಎದೆ ಭಾಗ ಕೊನೆ ಇಲ್ಲ, ಕೊನೆ ಇಲ್ಲದೆ ಹೋದರೂ ಕೂಡ ಕೊನೆ ಇದ್ದಂತೆ ನಮ್ಗೆ ಕಾಣಿಸುತ್ತೆ ಅಂತ. ಯಾಕೆ ಕಾಣಿಸುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ವಿಶ್ವಪತಿ ತೀರ್ಥರು ಹೇಳುವಂತೆ ಕೊನೆ ಇದ್ದಂತೆ ಕಾಣಿಸುತ್ತೆ ಯಾಕೆ ಅಂದ್ರೆ ಧ್ಯಾನ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ. ಅಂದ್ರೆ ನಮ್ಮ ಮೇಲಿನ ಕರುಣೆಯಿಂದಾಗಿ ಪರಮಾತ್ಮ ತನ್ನ ವಕ್ಷಸ್ಥಳವನ್ನು ಕೊನೆ ಇದ್ದಂತೆ ಕಾಣಿಸ್ತಾನೆ. ಯಾಕೆ ಅಂದ್ರೆ ಅದಕ್ಕೆ ಒಂದು ಕೊನೆ ಇಲ್ಲ ಅಂತ ಹೇಳಿಬಿಟ್ರೆ ನಮಗೆ ಧ್ಯಾನ ಮಾಡ್ಲಿಕ್ಕೆ ಹೇಗ್ ಮಾಡ್ಬೇಕು ಅಂತ ತೋಚೋದೇ ಇಲ್ಲ. ಒಂದು ಇಷ್ಟು ಪರಮಾತ್ಮನ ವಕ್ಷಸ್ಥಳದ ವಿಸ್ತಾರ ಇದೆ ಅಂತ ಹೇಳಿದ್ರೆ ನಾವು ಹೇಗೋ ಒಂದು ಕಷ್ಟಪಟ್ಟು ಧ್ಯಾನ ಮಾಡಬಹುದು. ಆದ್ರೆ ಪರಮಾತ್ಮನ ವಕ್ಷಸ್ಥಳಕ್ಕೆ ಕೊನೆನೇ ಇಲ್ಲ, ಅದು ತುಂಬಾ ವಿಸ್ತಾರವಾಗಿದೆ ಅಂತ ಹೇಳ್ಬಿಟ್ರೆ ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಭಕ್ತರು ಧ್ಯಾನ ಮಾಡ್ಲಿ, ಅವರಿಗೆ ಅನುಕೂಲ ಆಗಲಿ ಎಂಬಂತಹ ಉದ್ದೇಶದಿಂದಾಗಿ ಪರಮಾತ್ಮ ಅವನೇ ಮಾಡಿದ್ದಾನೆ. ವಕ್ಷಸ್ಥಳ ಎಂಬುದು ಅತ್ಯಂತ ವಿಸ್ತೀರ್ಣವಾಗಿದ್ದರೂ ಕೂಡ ಚಿಕ್ಕದಾಗಿ ಇರುವಂತೆ, ಎರಡು ಭುಜಗಳ ಮಧ್ಯೆ ಇರುವಂತೆ ಅದನ್ನು ಮಾಡಿಕೊಂಡಿದ್ದಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂತಹ ಪರಮಾತ್ಮನ ವಕ್ಷಸ್ಥಳ ಭುಜಯೋಹೋ ಅಂತರಂಗತಂ, ಎರಡು ಭುಜಗಳ ಮಧ್ಯದಲ್ಲಿ ಇದೆ. ಅಂತಹ ಪರಮಾತ್ಮನ ವಿಷ್ಣೋಹೋ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ವಿಷ್ಣೋಹೋ ಸ್ಮರಣೀಯ ಮುರೋ ವಿಷ್ಣೋಹೋ, ವಿಷ್ಣುವಿನ ಉರವನ್ನು ಸ್ಮರಣೆ ಮಾಡಬೇಕು ಅಂತ. ವಿಷ್ಣು ಎನ್ನುವಂತಹ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಒಂದು ಅರ್ಥ ವಿಶಿಲ್ರ ವ್ಯಾಪ್ತವು ಅಂತ, ಅಂದ್ರೆ ಪರಮಾತ್ಮ ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ, ಎಲ್ಲ ಕಡೆ ವ್ಯಾಪಿಸಿಕೊಂಡಿದ್ದಾನೆ, ಪರಮಾತ್ಮ ಇಲ್ಲದೆ ಇರುವಂತಹ ಸ್ಥಳವೇ ಇಲ್ಲ, ಹಾಗಾಗಿ ವಿಷ್ಣು ಅಂತ. ಇನ್ನೊಂದು ವಿಷ ಪ್ರವೇಶನೆ ಅಂತ, ಎಲ್ಲದರ ಒಳಗಡೆನೂ ಪರಮಾತ್ಮ ಪ್ರವೇಶ ಮಾಡಿದ್ದಾನೆ. ಹೀಗೆ ಪರಮಾತ್ಮ ಎಲ್ಲ ಕಡೆ ವಾಸವಾಗಿದ್ದಾನೆ, ಎಲ್ಲದರ ಒಳಗಡೆ ಎಲ್ಲದರ ಹೊರಗಡೆ ಎಲ್ಲ ಕಡೆ ಇದ್ದಾನೆ. ಅಂತಹ ಪರಮಾತ್ಮನ ಉರಹ ಅಂದ್ರೆ ಎದೆಯ ಭಾಗವನ್ನು ಅದು ಸ್ಮರಣೀಯಂ. ಸ್ಮರಣೀಯಂ ಅಂತ ಹೇಳಿದ್ರೆ ಸ್ಮರಣೆ ಮಾಡಲಿಕ್ಕೆ ಅತ್ಯಂತ ಯೋಗ್ಯವಾದಂತಹ ವಕ್ಷಸ್ಥಳ ಅದು ಪರಮಾತ್ಮನ ವಕ್ಷಸ್ಥಳ. ಅಂತಹ ಲಕ್ಷ್ಮೀದೇವಿ ವಾಸವಾಗಿರುವಂತಹ, ಕೊನೆಯೇ ಇಲ್ಲದೆ ಇದ್ದರೂ ಕೊನೆ ಇದ್ದಂತೆ ನಮಗೆ ತೋರಿಸ್ಲಿಕ್ಕೋಸ್ಕರ ಎರಡು ಭುಜಗಳ ಮಧ್ಯದಲ್ಲಿ ಕಾಣುವಂತಹ ಆ ಪರಮಾತ್ಮನ ವಕ್ಷಸ್ಥಳವನ್ನು, ಪರಮಾತ್ಮನ ಧ್ಯಾನವನ್ನು ಯಾರು ಮಾಡಬೇಕು ಅಂತ ಬಯಸ್ತಾನೋ ಆ ಎಲ್ಲ ವ್ಯಕ್ತಿಗಳು ಕೂಡ ಪರಮಾತ್ಮನ ಒಂದು ವಕ್ಷಸ್ಥಳವನ್ನು, ಎದೆಯ ಭಾಗವನ್ನು ಚಿಂತನೆ ಮಾಡಬೇಕು ಎಂಬುದಾಗಿ ಈ ಒಂದು 5ನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ ಮಸ್ತು.